Next ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಂಡಲದ ಒಟ್ಟು ರೋಧವನ್ನು ಮತ್ತು ಮಂಡಲದಲ್ಲಿ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ ಅಂತೇಳಿ ಐತಿ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ನೀವು ಈ ಅಭ್ಯಾಸವನ್ನು ಓದಬೇಕಾದ್ರೆ ನಿಮಗೆ ಗೊತ್ತಿರ್ತದೆ, ಒಂದು ಸರಣಿ ಅಂತೇಳಿ ಇರ್ತದೆ, ಇನ್ನೂ ಒಂದು ಸಮಾಂತರದಲ್ಲಿ ಜೋಡಿಸಿರ್ತಕ್ಕಂಥ ಅಂತೇಳಿ ಇರ್ತೈತೆ. ಇದು ಸಮ, ಇದು ಸರಣಿ, ಇದು ಸಮಾಂತರ. ಅಂದರೆ ಇಲ್ಲಿ ಯಾವ ಥರ ಜೋಡಿಸ್ಯಾರ? ಸಮ ಸಮಾಂತರವಾಗಿ ಜೋಡಿಸ್ಯಾರ, ಹೌದಾ? ರೋಧವನ್ನು ಏನು ಮಾಡ್ಯಾರ? ಸಮಾಂತರವಾಗಿ ಜೋಡಿಸ್ಯಾರ. ಇಲ್ಲಿ two ohm, four ohm, four ohm. ಇಲ್ಲಿ ಬ್ಯಾಟ್ರಿ ಎಷ್ಟೈತೆ ಅಂದರೆ ಸಿಕ್ಸ್ ವೋಲ್ಟೇಜ್ ಬ್ಯಾಟ್ರಿ ಐತಿ. ಇಲ್ಲಿ ಕೆಳಗಡೆ ಎಷ್ಟೈತೆ ಅಂದರೆ ಫೈವ್ ಓಮ್ ಅಂತೇಳಿ ಐತಿ, ಹೌದಾ? ಹಂಗಾಗಿ ನಾವೇನಂತೇಳಿ ತೊಗೊತೀವಿ ನಾವಿಲ್ಲಿ ಅಂದರೆ ಸಮಾಂತರ ಜೋಡಣೆಯಲ್ಲಿ one by R P, R P ಅಂದರೆ resistance, resistors connected in parallel ಅಂತೇಳಿ ಹೇಳ್ತೀವಿ ನಾವು. Is equals to resistor ಅಂದರೆ ರೆಸಿಸ್ಟರ್ದೇ ನಮಗೆ ರೆಸಿಸ್ಟೆನ್ಸ್ ಬರ್ತೈತಿ, that is ohm, equals to one by R one plus one by R two plus one by R three. ಯಾಕಂದರೆ ಚಿತ್ರದಲ್ಲಿ ತೋರಿಸಿದಂಗೆ ಮೂರು ರೋಧವನ್ನು ಕನೆಕ್ಟ್ ಮಾಡಿದ್ದಾರೆ. So one by two plus one by four plus one by four. ಆ ಚಿತ್ರವನ್ನು ಅಬ್ಸರ್ವ್ ಮಾಡಬೇಕು. R P is equals to ಏನು ಬರ್ತೈತಿ ಇಲ್ಲಿ ಅಂದರೆ ಒನ್ ಓಮ್ ಬರ್ತೈತಿ. ಹೆಂಗೆ ಬರ್ತೈತಿ ಇಲ್ಲಿ ಅಂದರೆ four comma two comma four comma four, ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು ಒಂದಲೇ, ಹಂಗಾಗಿ ಎರಡು ಎರಡಲೇ ನಾಲ್ಕು ಅಂದರೆ ಮತ್ತು ಮೇಲೆ ನೋಡ್ರಿ ಒನ್ ಟೂ ತ್ರೀ ಅಂತೇಳಿ ಐತಿ, ಹೌದಾ? ಮತ್ತು ನೆಕ್ಸ್ಟ್ ಇದನ್ನು ನಾವು ಏನು ಮಾಡ್ಬೇಕಾಗ್ತದೆ ಇಲ್ಲಿ ಅಂದರೆ ಎರಡು ಎಷ್ಟಲೇ ನಾಲ್ಕು, ಎರಡು ಎರಡಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಒಂದೆರಡಲೆ ಎರಡು ಪ್ಲಸ್ ಒಂದೊಂದಲೇ ಒಂದು ಪ್ಲಸ್ ಒಂದೊಂದಲೇ ಒಂದು, ಎರಡು ಮೂರು ನಾಲ್ಕು ಡಿವೈಡೆಡ್ ಬೈ ನಾಲ್ಕು. ನಾಲ್ಕು ಬೈ ನಾಲ್ಕು ಅಂದರೆ ಏನಾಗ್ತದೆ? ಒನ್ ಬೈ ಒನ್ ಆಗ್ತದೆ. ಒನ್ ಬೈ ಒನ್ ಅಂದರೆ ಉತ್ತರ ಏನಾಗ್ತೈತಿ? ಒನ್ ಓಮ್ ಆಗ್ತೈತಿ. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಈ ಥರ ಆಗಿ ನಾವು ಸಾಲ್ವ್ ಮಾಡ್ಬೇಕಾಗ್ತೈತಿ. ಇದು ಏನು ಕಂಡುಹಿಡಿದ್ರಿ ನೀವು? ಒನ್ ಅಂದರೆ ರೋಧವನ್ನು ನಾವು ಸಮಾಂತರವಾಗಿ ಕನೆಕ್ಟ್ ಮಾಡಿದಾಗ, ಜೋಡಿಸಿದಾಗ ಇಷ್ಟು ರೋಧ ಬರ್ತೈತೆ ನಮಗೆ, ಹೌದಾ? ಮತ್ತೇನು ಕೇಳ್ಯಾರ ಇಲ್ಲಿ ಅಂದರೆ ಬರೀ ರೋಧ ಕೇಳಿಲ್ಲ ಇಲ್ಲಿ, ಈ ಮಂಡಲದ ವಿದ್ಯುತ್ ಮಂಡಲದಲ್ಲಿ ಹರಿತಕ್ಕಂಥ ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ ಅಂತೇಳಿ ಕೇಳ್ಯಾರ. ಈ ಥರ ಕೇಳಿದಾಗ ಅದಕ್ಕೆ ಇಲ್ಲಿ ನೋಡ್ರಿ, ಮಂಡಲದಲ್ಲಿ ಇರ್ತಕ್ಕಂಥ ಒಟ್ಟು ರೋಧ R is equals to R P plus R four ಅಂತೇಳಿ ಹೇಳ್ತೀವಿ. ಒಟ್ಟು ರೋಧ ಅಂದರೆ ಇದನ್ನು ಕೂಡ ನಾವು ಕನ್ಸಿಡರ್ ಮಾಡ್ಕೋಬೇಕು. ಹಂಗಾಗಿ ಏನಾಗ್ತದಿಲ್ಲ ಅಂದರೆ ಒನ್ ಪ್ಲಸ್ ಆರ್ ಫೋರ್ನ ಬೆಲೆ ಏನೈತಿ ಇಲ್ಲಿ? ಫೈವ್ ಐತಿ. ಹಂಗಾಗಿ ಏನಂತೇಳಿ ತೊಗೊಂತೀವಿ ನಾವು? ಒನ್ ಪ್ಲಸ್ ಫೈವ್ ಅಂದರೆ ಸಿಕ್ಸ್ ಓಮ್ ಅಂತೇಳಿ ಬರ್ತೈತಿ. ಆ್ಯಂಡ್ ಇದು ಏನು ಕಂಡುಹಿಡಿದ್ವಿ ನಾವು? ಒಟ್ಟು ರೋಧ ಕಂಡುಹಿಡಿದ್ವಿ. ಒಟ್ಟು ರೋಧ ಕಂಡುಹಿಡಿದ ಮೇಲೆ ನಮ್ಗೆ ಅವಾಗ ವಿದ್ಯುತ್ ಪ್ರವಾಹದ ಬೆಲೆ ಬರ್ತೈತಿ. I is equals to V by R equals to V ಅಂದರೆ ಆರ್ ಬಂದದ. ಎದಕ್ಕೆ ಆರ್ ಬಂದದ ಇಲ್ಲಿ ಅಂತಂದರೆ ವಿನ ಬೆಲೆ ಇಲ್ಲಿ ನೋಡ್ರಿ, ಬ್ಯಾಟ್ರಿ ಬೆಲೆ ಏನು ತೊಗೊಂಡೇವು ನಾವು? ಸಿಕ್ಸ್ ವಿ ಐತಿ. ಹಂಗಾಗಿ ಇಲ್ಲಿ ಏನು ಮಾಡ್ತೀವಿ ನಾವು? ಸಿಕ್ಸ್ ಬೈ ಸಿಕ್ಸ್ ಅಂದರೆ ಇದ್ರ ಬೆಲೆ ಏನಾಗ್ತದೆ? ಒನ್ ಆ್ಯಂಪಿಯರ್ ಆಗ್ತದೆ. ಅಂದರೆ ಒನ್ ಆ್ಯಂಪಿಯರ್ನಷ್ಟು ವಿದ್ಯುತ್ ಏನಾಗ್ಲಕತ್ತದ, ಆ ವಿದ್ಯುತ್ ಮಂಡಲದಲ್ಲಿ ಪ್ರಸಾರವಾಗ್ತಾ ಇದೆ.